Belagavi ಸರಿ ಅಭ್ಯರ್ಥಿ ಸರಿ ಇಲ್ಲದೆ ಇರೋದು.
ಇಲ್ಲ, ಅಭ್ಯರ್ಥಿ ಸರಿ ಇಲ್ಲ. ಏಳು ಪಾಯಿಂಟ್ ಅಲ್ಲಿ ಹೇಳ್ತಾನೆ, 7 ಪಾಯಿಂಟ್ ಅಲ್ಲಿ ಭಾಳ ಅದಾವ. ಅದನ್ನ ನಿಮ್ಮ ಮುಂದೆ ಹೇಳ್ರೆ ಮತ್ತೆ ನೀವು ನಾಳೆ ಏನಾರ ಬರ್ಕೊಂಡ್ ಕೊಡ್ತೀರಿ. ಅದನ್ನ ಬೇಕಾದ್ರೆ ಮೇಡಮ್ ಪರ್ಸಲ್ ಆಗಿ ಸಿಕ್ಕಾಗ ಹೇಳ್ತೀನಿ ಯಾಕೆ ನೀವು ಸೋತಿ.
ಸರ್, ಇಲ್ಲಿ ಸೋಲಿನ ಹೊಣೆ ಯಾರು?
ಯಾರಿಲ್ಲ, ಯಾರು ಬರ್ಬೇಕಾಗಿಲ್ಲ. ಯಾಕಂದ್ರೆ ಕ್ಯಾಂಡಿಡೇಟು ಅವರೇ, ಉಸ್ತುವಾರಿ ಮಂತ್ರಿ ಅದನ್ನ ಒಪ್ಕೊಂಡವ್ರು ಅವರೇ. ಹಿಂಗಾಗಿ ಅದನ್ನ ಯಾರ ಮ್ಯಾಗ ಹೊರ್ಸೋಂಥ ಪ್ರಶ್ನೆ ಬರೋದಿಲ್ಲ. ಈಗ ನಮ್ಮ ಮಗಳು ಕ್ಯಾಂಡಿಡೇಟೇ, ನಾನೇ ಅದಕ್ಕೂ ಜವಾಬ್ದಾರಿ, ನಾವೇ ಕ್ಯಾಪ್ಟನ್, ನಾವೇ ಜವಾಬ್ದಾರಿ ಹೊರಬೇಕು. ಸೊ ಹೀಗಾಗಿ ಯಾರು ಉಸ್ತುವಾರಿ ಇದ್ದು ಅವರೇ ಹತ್ರ ಜವಾಬ್ದಾರ.
ಅಲ್ಲ, ಈ ಚುನಾವಣೆಯನ್ನು ಗಂಭೀರವಾಗಿ ತೆಗೆದುಕೊಳ್ಬಹುದಲ್ಲ, ಮುಂದಿನ ದಿನಗಳಲ್ಲಿ ಪಕ್ಷದ ಮೇಲೆ ಕೂಡ ಪರಿಣಾಮ ಬೀರುವಂತ ಸಾಧ್ಯತೆ ಇದೆ.
ಇಲ್ಲ, ಪಕ್ಷದ ಬಗ್ಗೆ ಪರಿಣಾಮ ಬರೆದ್ರೆ ಈ ಚುನಾವಣೆ ಬೇರೆ, MP ಚುನಾವಣೆನೇ ಬೇರೆ, MLA ಚುನಾವಣೆ ಬೇರೆ. ಈ ಥರ ಸುಮಾರು ಎಷ್ಟು 100 ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹೆಚ್ಚು ಕಮ್ಮಿ ಮುನ್ನಡೆಯಲ್ಲಿ ಇದ್ದೀವಿ, 100 ಅದು ಈ ಇದರಲ್ಲಿ. ಸೊ MLA ಬಂದಾಗ ಇನ್ನೂ ಬಹಳಷ್ಟು ಅದ ಸರಳ ಆಗ್ತದ್ರೆ.
ಸರ್, ಈಗ ಅಥಣಿ ಮತ್ತು ಕುಡಚಿಯಲ್ಲಿ
ಸರ್, ಬೆಳಗಾವಿ ಗೆಲ್ಲಕ್ಕೆ ಸಾಧ್ಯ ಇಲ್ವಾ ಸರ್ ಕಾಂಗ್ರೆಸ್?
ಇದೇ ರೀತಿ
ಬೆಳಗಾವಿ ಕಾಂಗ್ರೆಸ್ ಗೆಲ್ಲಕ್ಕೆ ಸಾಧ್ಯ ಇಲ್ವಾ ಸರ್? ಆ ಚುನಾವಣೆ.
ಅವಕಾಶ ಇತ್ತು, ಕಳೆದ ಸಾರಿನೂ ಅವಕಾಶ ಇತ್ತು, ಗೆಲ್ಲಿಕ್ಕೆ ಭಾಳ ಹತ್ತಿರ ಬಂದಿದ್ರೆ. ಈ ಸಲನೂ ನಾವು 100ಕ್ಕೆ 100% ಗೆಲ್ತದೆ ಅಂತ ಲೆಕ್ಕಾಚಾರ ಹಾಕಿದ್ದೀವಿ. ಆದ್ರೆ ಭಾಳ ಏನತ್ರ ಒಳ ಹೊಡ್ತಾ ಏನತ್ರ ನೀವು ಹಂಗೇನ ಆಯ್ತು, ಅದು ಎಲ್ಲಿ ಯಾರು ಮಾಡ್ದ ಗೊತ್ತಾಗಿಲ್ಲ, ಯಾರು ವಿರೋಧ ಮಾಡ್ರು ಯಾರು ಪರವಾಗಿ ಮಾಡಿದ್ರು ಕೊನೆಯವ್ರಿಗೆ ಗೊತ್ತಾಗಿಲ್ಲ ಬೆಳಗಾವಿ.
ಸರ್, ಈಗ ಅಥಣಿ ಮತ್ತು ಕುಡಚಿಯಲ್ಲಿ ಮೂಲ ಕಾಂಗ್ರೆಸ್ಸಿಗರಿದ್ದಾರೆ. ಈಗ ಅವ್ರಿಗೆ ಏನಾಗ್ತದೆ ಸರ್? ಈಗ 3 ತಿಂಗಳಲ್ಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಬರುತ್ತೆ. ಈ ವೇಳೆ ಇದೇ ರೀತಿ ಆದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತಲ್ಲ ಸರ್.
ಅದನ್ನ ಅಲ್ಲಿ ಅಂತ ಶಾಸಕರು ಏನದಾರ ಅವ್ರು ಅದನ್ನ ಗಮನ ಹರಿಸ್ಬೇಕು, ಹಳ ಬರುವ ಹೊಸವನ್ನ ಕೂಡಿಸ್ಬೇಕು.
ಸರ್, ಈಗ ಹತ್ತಿರ ಆಗೋದು ಅವಕಾಶ ಇತ್ತು ಅಂತಂದ್ರಲ್ಲ, ಇನ್ನು ಹತ್ತಿರ ಆಗೋಕೆ ಅವಕಾಶಗಳು ಇಲ್ವಾ ಸರ್?
ನೋಡಿ, ಮತ್ತೆ ಅವಕಾಶ ಬರ್ಬೋದು, ಬರ್ಲತ್ತೆ. ಈ ಸದ್ಯಕ್ಕೂ ನಮಗದೊಂಥರ ಭಾರಿ ಆಶ್ಚರ್ಯ ಆಗಿದೆ, ಅದು ನೋವಾಗಿದೆ ಅಂತ. ಹಿಂಗಾಗಬಾರ್ದಿತ್ತು. ಇಷ್ಟೆಲ್ಲ ಹೇಳಿದ್ರು ಅವರು, ನಮಗೆಲ್ಲ ಭರವಸೆ ಕೊಟ್ಟಿದ್ರು, ಎಲ್ಲ ನಾಯಕರು ಕೂಡ ಮಾಡಿದ್ರು ರಾತ್ರಿ ಆಗಲಿ. ಇಲ್ಲಿ ಯಾಕಾಗಿದೆ ಅಂತ ಕೂಡ ನಮಗೂ 70,000 ಇದ್ದಿದ್ದು ಇಲ್ಲಿಗೆ ಬಂತು. 10,000 20,000ದಾಗ ಮೈನಸ್ ಆಗಿರೋ ಅದೇನಂತ ನಮಗೆ ಭಾಳ ದುಃಖ ಆಗ್ತಿರ್ಕಿಲ್ಲ. 76,000 ಹೋಗಿ ಕೆಳಗೆ 8,000 ಕೆಳಗೆ ಹೋಯ್ತು. ಮತ್ತೇನು ಅಪ್ಕೋಬೇಕ್ರಿ, ಏನ್ ಮಾಡ್ಬೇಕಂತ ಸ್ವಲ್ಪ ದುಃಖ ಆಗೋದಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.